ವರ್ಧಮಾನ ಶಿಕ್ಷಣ ಸಂಸ್ಥೆ ವತಿಯಿಂದ ಆದರ್ಶ ಶಿಕ್ಷಕ ಮೇರು ಪ್ರತಿಭೆ ಶ್ರೀ ಎಸ್ಆರ್ ಕಲಿಕೇರಿ ಗುರುಗಳಿಗೆ ಆದರದ ಬೀಳ್ಕೊಡುಗೆ. ಸುಮಾರು ಮೂವತ್ತ ಐದು ವರ್ಷಗಳ ಕಾಲ ಮಕ್ಕಳಿಗೆ ವಿದ್ಯೆಯನ್ನ ಧಾರೆ ಎರೆದ ಶಿಕ್ಷಕ ಧ್ವನಿಗೆ ಭಾವುಕದ ಬೀಳ್ಕೊಡುಗೆ. ಜೀವನದಲ್ಲಿ ಗುರಿ, ಸಾಧನೆಯ ಹಠ, ಶಿಸ್ತು ಪಾಲನೆ ಇವೆಲ್ಲ ಕಲಿಸಿದ ನಿಜವಾದ ದೇವರುಗಳೇ ನಮ್ಮ ಶಿಕ್ಷಕರು. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಆದರ್ಶ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದ ಹೆಮ್ಮೆಯ ಶಿಕ್ಷಕ ಧ್ವನಿ ಶ್ರೀ ಎಸ್ಆರ್ ಕಲಿಕೆರೆ ಶಿಕ್ಷಕರಿಗೆ ಬೀಳ್ಕೊಡುವ ಸಮಾರಂಭ. ಬೇಸರದ ಬೀಳ್ಕೊಡುವ ಸಂದರ್ಭದಲ್ಲಿ ಭಾವುಕರಾದ ಆದರ್ಶ ಶಿಕ್ಷಕ ಧ್ವನಿ ತಮ್ಮ ಈ ಸಂಸ್ಥೆಯಲ್ಲಿ ಮೂವತ್ತ ಐದು ವರ್ಷ ಅನುಭವದ ಜೊತೆಗೆ ಎಲ್ಲ ಶಿಕ್ಷಕ, ಆಡಳಿತ ಮಂಡಳಿ ಹಾಗೂ ಹಳೆಯ ವಿದ್ಯಾರ್ಥಿಗಳು ನನಗೆ ಬಹಳ ಪ್ರೀತಿಯಿಂದ ನನ್ನ ಜೊತೆ ನಡೆದುಕೊಂಡಿದ್ದಾರೆ. ನಾನು ಎಲ್ಲರಿಗೂ ಚಿರಋಣಿಯಾಗಿದ್ದೇನೆ ಎಂದು ಅವಿನಾಭಾವ ಸಂಬಂಧಕ್ಕೆ ಶಿಕ್ಷಕರ ಮಾತುಗಳು ಇಂದು ಸಾಕ್ಷಿಯಾದವು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರು ಶ್ರೀಕಾಂತ್ ಅಸ್ಕಿ ಹಾಗೂ ಕಾರ್ಯದರ್ಶಿ ಅನಂತ ಸರ್, ನಿರ್ದೇಶಕರು ಸಿದ್ದಪ್ಪ ಬಸ್ರಿಕೋಡಿ, ಮುಖ್ಯೋಪಾಧ್ಯಾಯರು B P Ladki sir, Yaligoudar sir, Metri sir, A B Patil sir, Bhonsle sir ಹಾಗೂ ಹಳೆಯ ವಿದ್ಯಾರ್ಥಿಗಳು ಆದ ಲಕ್ಷ್ಮಣ್ ತಾವಂಶಿ, ಅಲ್ಲಾವುದ್ದೀನ್ ಶೇಖ್, ಮೆಹಬೂಬ್ ಬಿಸ್ತಿ, ಲಾಲು ನದಾಫ್, ಹರಿಹಂತ್ ಮಾಲಗಾವಿ, ಮುತ್ತಪ್ಪ ಬಡಿಗೇರ್ ಹಾಗೂ ಎಲ್ಲಾ ಸಂಸ್ಥೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸೇರಿ ಎಸ್ಆರ್ ಕಲಿಕೇರಿ ಸರ್ ಸುದೀರ್ಘ ಸೇವೆ ಸಲ್ಲಿಸಿ ಇಂದು ವಯೋನಿವೃತ್ತಿ ಹೊಂದುತ್ತಿರುವ ಹಾಗೂ ಶಿಕ್ಷಕರನ್ನ ಸನ್ಮಾನಿಸಿ ನಿವೃತ್ತಿ ಜೀವನ ಸುಖಕರವಾಗಿರಲಿ ಅಂತ ಹಾರೈಸಿ ಬೀಳ್ಕೊಡುಗೆ ನೀಡಲಾಗಿದೆ.
Audio Jungle. Audio Jungle.